ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ನೀವು ನೋಡಬಹುದು. ನೀವು ಕೇಳಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಪ್ರತ್ಯೇಕವಾಗಿ ಈ ಒಂದು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಸಿಗುತ್ತೆ. ಎಲ್ಲ ವಿಷಯಗಳನ್ನು ಇಂದಿನ ವಿಷಯ ಅಂತ ಹೇಳಿ ಆ ಒಂದು ಟೈಟಲನ್ನು ಹಾಕಿ ನೀವು ಕೇಳಿರುವಂತಹ ಪ್ರಶ್ನೆಯನ್ನೇ ವಿಷಯವನ್ನಾಗಿ ತಗೊಂಡು ಆಮೇಲೆ ಅದಕ್ಕೆ ನಾನು ಉತ್ತರಗಳನ್ನು ನೀಡ್ತಾ ಇರ್ತೀನಿ. ನಿಮ್ಮ ಸಂಶಯಗಳನ್ನೆಲ್ಲ ಸ್ಪಷ್ಟತೆ ಪಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕವಾಗಿ ಎಲ್ಲವನ್ನ, ಅಂದರೆ ನನ್ನ ಅನುಭವಗಳನ್ನು, ಇಪ್ಪತ್ತು ವರ್ಷದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೂಲವಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳು ಬೇಕು. ಸೊ ನಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರಗಳು ಬೇಕು, ಗೊಂದಲಗಳಿಗೆ ಸ್ಪಷ್ಟತೆ ಬೇಕು, ಜೀವ ಜೀವನಕ್ಕೆ ಪಾರದರ್ಶಕತೆ ಬೇಕು. ಈ ನಾಲ್ಕನ್ನು ಕೂಡ ಈ ಒಂದು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ನೀವು ಜ್ಞಾನಾರ್ಜನೆಯನ್ನು ಪಡ್ಕೊಳ್ಬಹುದು. ಸೊ ಮೂಲವಾಗಿ ಸುಭೋಧಿನಿ ಆಧ್ಯಾತ್ಮಿಕ ಜಗತ್ತು, ಈ ಒಂದು ಸುಭೋಧಿನಿ ಫೌಂಡೇಶನಲ್ಲಿ ಪಂಚಭೂತಗಳು ಹೇಗಿದೆಯೋ ಅದೇ ರೀತಿ ಪಂಚತತ್ವದಂತೆ ಐದು ವಿಷಯಗಳಿಗೆ ಮೊದಲ ಆದ್ಯತೆ ಮಾನ್ಯತೆ. ಮೊದಲನೇದು ಆರೋಗ್ಯ, ಸಮೃದ್ಧಿ, ಸಂಬಂಧ, ಧ್ಯಾನ ಮತ್ತು ಆಧ್ಯಾತ್ಮ. ಈ ಐದು ವಿಚಾರಗಳಲ್ಲೂ ಕೂಡ ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ವಿಷಯಗಳನ್ನಾಗಿ ಮಾಡಿ ಅದಕ್ಕೆ ನಾನು ನಿರಂತರವಾಗಿ ದಿನನಿತ್ಯ ಉತ್ತರಗಳನ್ನು ಕೊಡ್ತಾ ಇರ್ತೀನಿ. ಅದನ್ನು ನೀವು ನೋಡ್ಕೊಳ್ಬಹುದು. ನಿಮ್ಮ ಯಾವುದೇ ಪ್ರಶ್ನೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ಖಂಡಿತವಾಗಲೂ ನೀವು ಹೇಳುವಂಥ ಪ್ರಶ್ನೆಗೆ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಕೆಲವೊಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವು ಶೇರ್ ಮಾಡಬಹುದು. ಸ್ನೇಹಿತರೆ, ಮೂಲವಾಗಿ ಮನುಷ್ಯ ಬದುಕುವಂತಹ ರೀತಿ ನೀತಿ ಎಲ್ಲವೂ ಕೂಡ ಹುಟ್ಟಿನಿಂದ ಸಾವಿನವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾವಿನವರೆಗೂ ಅವನು ಈ ಭೂಮಂಡಲದಲ್ಲಿ ಹುಟ್ಟಿರೋದಕ್ಕೆ ಸಾರ್ಥಕವಾಗಬೇಕು ಅಂದರೆ, ಎಲ್ಲವನ್ನ ಅನುಭವಿಸಬೇಕು ಅಂತಂದರೆ ಅವನಿಗಿರೋದು ಆರೋಗ್ಯ. ಆದ್ದರಿಂದ ಆರೋಗ್ಯವನ್ನು ಬಹಳ ಬಹಳ ಪ್ರೀತಿಸಿ ಆರೋಗ್ಯಕ್ಕೆ ಮೊಟ್ಟ ಮೊದಲ ಆದ್ಯತೆ, ಮಾನ್ಯತೆ, ಸತ್ವ, ಮಹತ್ವ ಎಲ್ಲವನ್ನು ಇದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತುಂಬಿ, ಅದಾದ ನಂತರ ಬೇರೆ ಬೇರೆ ವಿಚಾರಗಳನ್ನೆಲ್ಲ ಬೇಕಾದರೆ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದರೆ ಆರೋಗ್ಯ ಇಲ್ಲ ಅಂದರೆ ಖಂಡಿತವಾಗ್ಲೂ ಮನುಷ್ಯ ಇಲ್ಲಿ ಬದುಕಿದ್ದು ಏನು ಪ್ರಯೋಜನ ಇಲ್ಲ. ಸಾಕಷ್ಟು ಜನ ಯೌವನದಲ್ಲಿ ದುಡಿತಾರೆ, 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 ಕಷ್ಟಪಟ್ಟು ದುಡಿತಾರೆ. ಹತ್ತು ವರ್ಷ, ಹದಿನೈದು, ಇಪ್ಪತ್ತು ವರ್ಷ, ಇಪ್ಪತ್ತೈದು, ಮೂವತ್ತು ವರ್ಷಗಳು ಕಷ್ಟಪಟ್ಟು ದುಡಿತಾರೆ. ಅವರ ಆರೋಗ್ಯದ ಬಗ್ಗೆ ಕೇರ್ ಮಾಡಲ್ಲ. ಅವ್ರಿಗೆ ಐವತ್ತು ವರ್ಷ ಆದಾಗಲೂ ಅರವತ್ತು ವರ್ಷ ಆದಾಗಲೂ ಅಯ್ಯೋ ನಂಗೆ ಸೊಂಟ ನೋವು, ಕತ್ತು ನೋವು, ಮಂಡಿ ನೋವು, ಆ ನೋವು, ಈ ನೋವು ಅಂತಾರೆ. ಆ ವೃದ್ಧಾಪ್ಯವನ್ನು ನಿಜವಾಗಲೂ ಭಗವಂತನ ನಾಮಸ್ಮರಣೆಯೊಂದಿಗೆ ನಾವು ಅತ್ಯದ್ಭುತವಾಗಿ ಜೀವಿಸಬೇಕು. ನಮ್ಮ ಅನುಭವಗಳನ್ನು ನಮ್ಮ ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಅಳಿಯಂದಿರು ಯಾರ್ಯಾರು ಇರ್ತಾರೆ ಇವರಿಗೆಲ್ಲ ನಮಗಿಂತ ಕಿರಿಯರಿಗೆ ನಮ್ಮ ಅನುಭವಗಳನ್ನು ಹಂಚ್ಕೊಳ್ಳೋಕ್ಕೆ ನಮಗೆ ಶಕ್ತಿ ಇರಬೇಕು. ಬಟ್ ಆ ರೀತಿ ಇರಲ್ಲ, ಎಲ್ಲ ಕರಗಿಸ್ಬಿಟ್ಟಿರ್ತಾರೆ. ಇಲ್ಲಿ ಬರೀ ಗೋಳಾಟ, ಕಣ್ಣು ಕಾಣಿಸಲ್ಲ, ಊಟ ಮಾಡೋಕ್ಕಾಗಲ್ಲ, ಅದು ತಿನ್ನೋಕ್ಕಾಗಲ್ಲ, ಇದು ತಿನ್ನೋಕ್ಕಾಗಲ್ಲ, ಬರೀ ಇದೇ ಥರ ಇರುತ್ತೆ. ಯಾಕೆಂದರೆ ಯೌವನದಲ್ಲಿದ್ದಾಗ ಆರೋಗ್ಯ ಚೆನ್ನಾಗಿರುತ್ತೆ, ಈಗ ಚೆನ್ನಾಗಿದ್ದಾಗ ದುಡ್ದು ದುಡಬೇಕು ಅಂತ ಅಂದ್ಬಿಟ್ಟು ದುಡಿದು ಬಿಡ್ತಾರೆ. ಅದಾದಮೇಲೆ ಒಂದು ಐವತ್ತು ವರ್ಷಕ್ಕೋ ಅರವತ್ತು ವರ್ಷಕ್ಕೋ ಮೂಲೆಯಲ್ಲಿ ಮುದುರ್ಕೊಳ್ತಾರೆ. ದಯಮಾಡಿ ಆ ರೀತಿ ಮಾಡಬೇಡಿ. ನಾಳಿನ ಭವಿಷ್ಯ ನಮಗೆ ಕೇವಲ ಭರವಸೆ. ನಿನ್ನೆ ಅನ್ನೋ ದಿನ ಭೂತಕಾಲ, ಅದು ಸತ್ತು ಹೋಗಿರೋ ದಿನ. ಪ್ರೆಸೆಂಟ್, ಪ್ರಸ್ತುತ, ಇದು ಮಾತ್ರನೇ ನಮಗೆ ಸತ್ಯ, ವಾಸ್ತವತೆಯೇ ನಮಗೆ ಸತ್ಯ. ಪಾಸ್ಟ್ ಕೂಡ ಸುಳ್ಳು, ಫ್ಯೂಚರ್ ಕೂಡ ಭರವಸೆ. ಅದು ಬಂದರೆ ಬರಬಹುದು, ಬರದೇನೆ ಇರಬಹುದು. ನಮ್ಮ ಕೈಯಲ್ಲಿರುವಂಥದ್ದು ಪ್ರಸ್ತುತ, ಈಗಿನ ಕ್ಷಣ ಮಾತ್ರ ನಮಗೆ, ಇವತ್ತಿನ ದಿನ ಮಾತ್ರ ನಮ್ಮದು. ನಿನ್ನೆ ಸತ್ತೋಗಿದೆ, ನಾಳೆ ಭರವಸೆ ಬರಬಹುದು, ಬರದೇನೆ ಇರಬಹುದು. ಆದ್ದರಿಂದ ಎಷ್ಟೋ ವರ್ಷಗಳಿಗೆ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕಿಂತ ಈಗ ನಾನು ಆರೋಗ್ಯವಾಗಿ ಬದುಕಬೇಕು ಅಂತ ಅಂದ್ಕೊಳ್ಳಿ. ಈಗ ಪ್ರೆಸೆಂಟ್ ಅಂದರೆ ಇವತ್ತು ನಾನು ಆರೋಗ್ಯವಾಗಿರೋದಕ್ಕೆ ಏನು ಮಾಡಬೇಕು, ಇದನ್ನು ಮಾತ್ರ ನೋಡಿ. ನಾಳೆ ಆರೋಗ್ಯವಾಗಿರೋದಕ್ಕೆ ನೋಡಬೇಡಿ, ನಿನ್ನೆ ಬಿಟ್ಬಿಡಿ, ಅದಾಗೋಯ್ತು. ಅದಕ್ಕೋಸ್ಕರ ಇವತ್ತು ನಾನು ಸದೃಢನಾಗಿರಬೇಕು, ಆಕ್ಟಿವ್ ಆಗಿರಬೇಕು, ಉತ್ಸಾಹಿಯಾಗಿರಬೇಕು ಅಂತಂದರೆ ದಿನನಿತ್ಯ ಕಡಿಮೆ ಅಂದರೂ ಒಂದು ಗಂಟೆ, ಹೆಚ್ಚಂದರೆ ಒಂದು ಮೂರು ಗಂಟೆ ಆರೋಗ್ಯಕ್ಕೋಸ್ಕರ ನೀವು ವಿಭಜನೆ ಮಾಡ್ಕೊಳ್ಬಹುದು. ಒಂದು ಗಂಟೆಯಲ್ಲಿ ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷ, ಅಥವಾ ಮೂರು ಗಂಟೆ ಇದ್ದರೆ ಒಂದು ಗಂಟೆ, ಒಂದು ಗಂಟೆ, ಒಂದು ಗಂಟೆ, ಒಂದು ಗಂಟೆ ವ್ಯಾಯಾಮ ಮಾಡಿ. ಸೊ ನೀವು ಜಿಮ್ಗಾದರೂ ಹೋಗಿ ಎಕ್ಸಸೈಸ್, ಯೋಗ ಮಾಡಿ, ಏರೋಬಿಕ್ಸ್ ಮಾಡಿ, ವಾಕಿಂಗ್ ಆದರೂ ಮಾಡಿ, ಇನ್ನೊಂದು ಅವರು ಧ್ಯಾನ ಮಾಡಿ, ಇನ್ನೊಂದು ಅವರು ನೀವು ಕೇವಲ ಆರೋಗ್ಯ ಸೂತ್ರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ವಿನಿಯೋಗ ಮಾಡಬಹುದು. ಮೂರು ಗಂಟೆ ಕೊಡುವಂಥವ್ರು ಈ ಥರ ಒಂದೊಂದು ಗಂಟೆ. ಅಷ್ಟೊತ್ತು ಮೂರು ಗಂಟೆ ಯಾರಿಗೂ ಕೊಡೋಷ್ಟು ಹೃದಯವಂತಿಕೆ, ಉದಾರತೆ ಖಂಡಿತವಾಗ್ಲೂ ಇಲ್ಲ. ಅವನು ಒಂದು ಗಂಟೆ ಕೊಟ್ರೇ ನೂರು ವರ್ಷ ಬದುಕ್ತಾನೆ. ಆದರೆ ಒಂದು ಗಂಟೆ ಕೊಡೋದಕ್ಕೂ ಅವನ ಕೈಲಾಗಲ್ಲ. ಆದರೆ ಆರೋಗ್ಯಕ್ಕೆ ಕೊಡೋದಿಲ್ಲ ಅವನು. ಮೊಬೈಲಲ್ಲಿ ಕುತ್ಕೊಂಡು ಬೇಕಾದ್ರೆ ಗಂಟೆಗಟ್ಟಲೆ ಹಿಂಗೆ ನೋಡ್ಕೊಂಡು ಸುಮ್ಮನೆ ಈ ಗರ ಬಡ್ದವ್ರು ಕುತ್ಕೋತಾರಲ್ಲ ಹಳ್ಳಿ ಕಡೆ, ಗರ ಬಡ್ದವ್ರು ಅಂತಾರೆ. ಅಂದರೆ ಏನೇ ಯಾರು ಬರಲಿ ಬರಲಿ ಸುಮ್ಮನೆ ಕುತ್ಕೊಂಡಿರ್ತಾರೆ. ಅದೇ ಥರ ಮೊಬೈಲ್ ಹಿಡ್ಕೊಂಡು ಬೇಕಾದ್ರೆ ಗಂಟೆಗಟ್ಟಲೆ ಕಳೀತಾರೆ ಹೊರತು ಒಂದು ಗಂಟೆ ತನ್ನ ದೇಹದ ಆರೋಗ್ಯಕ್ಕೋಸ್ಕರ, ತನ್ನ ಜೀವಕ್ಕೋಸ್ಕರ, ಜೀವನಕ್ಕೋಸ್ಕರ ಒಂದು ಗಂಟೆ ಕೊಡೋದಕ್ಕೂ ಸಾಧ್ಯವಾಗಲಿಲ್ಲ ಅಂದರೆ ಎಂಥ ಮನಸ್ಥಿತಿಗಳು ಮನುಷ್ಯನಿಗೆ ಉದ್ಭವ ಆಗ್ಬಿಟ್ಟಿದೆ, ಬಂದುಬಿಟ್ಟಿದೆ. ಏನೆಲ್ಲ ಆವರಿಸ್ಕೊಂಡಿರಬಹುದು ಅವನಿಗೆ. ಒಂದು ಗಂಟೆ ಕೊಡೋದಕ್ಕೆ ಅವನ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ಫ್ರೆಂಡ್ಸ್ಗಳ ಹತ್ರ ಕೂತ್ಕೊಂಡು ಹರಟೆ ಹೊಡಿತಾರೆ ಗಂಟೆಗಟ್ಟಲೆ, ಆದರೆ ಆರೋಗ್ಯದ ಪಡೆ ಆರೋಗ್ಯದ ಕಡೆ ಗಮನ ಕೊಡೋದಿಲ್ಲ. ಪಿಕ್ಚರ್ ನೋಡ್ತಾರೆ, ನ್ಯೂಸ್ ನೋಡ್ತಾರೆ, ದಿನನಿತ್ಯ ಬಂದು ಬರುವಂತಹ ರಿಯಾಲಿಟಿ ಶೋಗಳನ್ನು ನೋಡ್ತಾರೆ, ಆದರೆ ತನ್ನ ಆರೋಗ್ಯದ ಬಗ್ಗೆ ಗಮನ ಕೊಡೋದಿಲ್ಲ. ಎಷ್ಟು ದಡ್ಡತನ, ಎಷ್ಟು ಅಜ್ಞಾನ ಆವರಿಸ್ಕೊಂಡಿರ್ಬೋದು. ನಾನು ಆರೋಗ್ಯವಾಗಿದ್ದರೆ ನನ್ನ ಕುಟುಂಬ ಆರೋಗ್ಯವಾಗಿರುತ್ತೆ, ನನ್ನ ದೇಶ, ನಾಡು ದೇಶ ಆರೋಗ್ಯವಾಗಿರುತ್ತೆ, ಇಡೀ ಪೃಥ್ವಿ ಆರೋಗ್ಯವಾಗಿರುತ್ತೆ ಅಂತ ತಿಳ್ಕೊಳ್ಳೋದಿಲ್ಲ. ಬೇರೆಯವ್ರಿಗೋಸ್ಕರ ಆರೋಗ್ಯವನ್ನು ತ್ಯಜಿಸ್ತಾರೆ. ಯಾರಿಗೋಸ್ಕರ? ಮೊಬೈಲ್ಗೋಸ್ಕರ, ಟಿ ವಿಗೋಸ್ಕರ. ಸೊ ಸಾಕಷ್ಟು ಜನ ಹರಟೆ ಹೊಡೆಯೋದಕ್ಕೆ ಏನು ವ್ಯರ್ಥ. ಹರಟೆ ಅಂದರೆ ಅದನ್ನೇನು ಉಪಯೋಗ ಅಲ್ಲ, ಬಿಸ್ನೆಸ್, ಅದರಿಂದ ಲಾಭ ಗಳಿಸಲ್ಲ. ಅದರಿಂದ ಸುಮ್ಮನೆ ಸಮಯ ವ್ಯರ್ಥ ಮಾಡೋದಕ್ಕೆ ಎಲ್ಲೋ ಕುಂತ್ಕೊಂಡು ನಿದ್ದೆ ಮಾಡ್ತಾರೆ. ಗಂಟೆಗೆ ಒಬ್ಬ ಮನುಷ್ಯನಿಗೆ ಎಂಟು ಗಂಟೆ, ಏಳರಿಂದ ಎಂಟು ಗಂಟೆ, ಏಳು ಗಂಟೆನೂ ಹೆಚ್ಚು. ಆ ನಿದ್ರೆಯ ಒಂದು ಸಂಪೂರ್ಣವಾದ ಮಾಹಿತಿ ತಿಳಿದ್ರೆ ನಿಮಗೆ ಆರು ಗಂಟೆನೂ ಸಾಕು. ಐದು ಗಂಟೆಯಿಂದ ಎಂಟು ಗಂಟೆ ನಿದ್ದೆ ಮಾಡಬಹುದು. ಕೆಲವೊಂದು ಯೋಗ ಕ್ರಿಯೆಗಳಿದ್ದಾವೆ, ಆ ಯೋಗ ಕ್ರಿಯೆಗಳನ್ನು ಕಲ್ತ್ಕೊಂಡ್ರೆ ಮೂರರಿಂದ ಐದು ಗಂಟೆ ನಿದ್ದೆ ಮಾಡಿದ್ರೆ ಸಾಕು ದಿನದಲ್ಲಿ. ಅತ್ಯದ್ಭುತವಾಗಿ ನಾವು ನಮ್ಮ ದಿನನಿತ್ಯದ ಕರ್ತವ್ಯಗಳನ್ನು ಪೂರ್ಣಗೊಳಿಸಬಹುದು, ನಿರ್ವಹಣೆ ಮಾಡಬಹುದು. ಆದರೂ ಸಹಜವಾಗಿ ಒಂದು ಏಳರಿಂದ ಎಂಟು ಗಂಟೆ ನಿದ್ದೆ ತುಂಬ ಅದ್ಭುತವಾದಂತಹ ಶಕ್ತಿ ಚೈತನ್ಯಕ್ಕೆ ಪ್ರಾಪ್ತಿ ಮಾಡಿಕೊಡುತ್ತೆ. ಅದಕ್ಕಿಂತ ಕೆಲವರು ಹತ್ತು ಗಂಟೆ ನಿದ್ದೆ ಮಾಡ್ತಾರೆ, ಹನ್ನೆರಡು ಗಂಟೆ ನಿದ್ದೆ ಮಾಡ್ತಾರೆ. ಖಂಡಿತವಾಗ್ಲಿಲ್ಲ. ಇದು ಕೇವಲ ಮಕ್ಕಳು ಮತ್ತು ವಯಸ್ಸಾದಂಥವ್ರು, ವಯೋವೃದ್ಧರು ಇವರು ಮಾತ್ರ ಮಾಡಬಹುದೇ ಹೊರತು ಮಧ್ಯಮ ಸ್ಥಿತಿಯಲ್ಲಿರುವಂಥವ್ರು, ಯುವಕರಾಗಲಿ ಮಧ್ಯವಯಸ್ಕರಾಗಲಿ ಖಂಡಿತವಾಗ್ಲೂ ಮಾಡುವಾಗಿಲ್ಲ. ಓನ್ಲಿ ಮೆಡಿಕಲ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಮಾತ್ರ ಅಂಥವ್ರಿಗೆ ವಿಶ್ರಾಂತಿ ಪಡ್ಕೊಳ್ಳೋದಕ್ಕೋಸ್ಕರ ನಿದ್ರೆ. ಬಟ್ ದೊಡ್ಡವ್ರಿಗೆ, ಕಾಮನ್ ಆಗಿರೋರಿಗೆ, ಸಾಮಾನ್ಯವಾಗಿರೋರಿಗೆಲ್ಲ. ಆದ್ದರಿಂದ ದಯಮಾಡಿ ಆರೋಗ್ಯಕ್ಕೆ ಮೊಟ್ಟ ಮೊದಲ ಆದ್ಯತೆ, ಮಾನ್ಯತೆಯನ್ನು ನೀಡಿ. ಇದಾದ ನಂತರ ಬೇರೆಲ್ಲವನ್ನ ಬೇಕಾದರೆ ನೋಡ್ಕೊಳ್ಳೋಣ. ಆದ್ದರಿಂದ ಈ ಆರೋಗ್ಯನ ಅಭಿವೃದ್ಧಿ ಪಡಿಸ್ಕೊಳ್ಬೇಕಾದ್ರೆ ಇವತ್ತಿಗೆ ಮಾತ್ರ ನೋಡಿ, ನಾಳೆಗೆ ನಾಳಿದ್ದು ಬಿಟ್ಬಿಡಿ. ಇವತ್ತು ನಾನು ಒಂದು ದಿವಸ ಆರೋಗ್ಯಕ್ಕಾಗಿ ಎತ್ತಿಡ್ತೀನಿ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಮೂವತ್ತು ನಿಮಿಷ, ಮೂವತ್ತು ನಿಮಿಷ, ಮೂವತ್ತು ನಿಮಿಷ, ಮೂವತ್ತು ನಿಮಿಷ ವ್ಯಾಯಾಮ, ಮೂವತ್ತು ನಿಮಿಷ ಧ್ಯಾನ, ಮತ್ತು ಮೂವತ್ತು ನಿಮಿಷ ಟೈಮ್ ಟೇಬಲನ್ನು ಹಾಕೊಳ್ಳಿ. ಇವತ್ತು ನನ್ನ ಆರೋಗ್ಯ ಅಭಿವೃದ್ಧಿ ಆಗೋದಕ್ಕೆ ಒಂದು ವ್ಯಾಯಾಮ ಆಯಿತು, ಎರಡನೇದು ಆಹಾರ ಪದ್ಧತಿ, ಏನೇನನ್ನು ತಿನ್ನಬೇಕು, ಏನನ್ನು ತಿನ್ನಬಾರ್ದು, do and ಡೋಂಟ್ಸ್ಗಳನ್ನು ದಿನನಿತ್ಯ ಬರ್ಕೊಳ್ಳಿ, ಫಿಕ್ಸ್ ಮಾಡಿಬಿಡಿ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಅದ್ಭುತವಾಗಿ ಹೋಗ್ತದೆ ನಿಮ್ಮ ಜೀವನ.
ಇವತ್ತು ಆರೋಗ್ಯವಾಗಿದ್ದರೆ ನಾಳೆನೂ ಆರೋಗ್ಯವಾಗಿರ್ತೀರ. ಆದ್ದರಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ, ಗಮನ ಹರಿಸಿ. ಇನ್ನು ನಿಮಗೆ ಆರೋಗ್ಯದ ಬಗ್ಗೆ ಯಾವುದೇ ರೀತಿ ಮಾಹಿತಿಗಳು ಬೇಕಾದರೆ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ನೀವು Voice ಮೆಸೇಜನ್ನು ಕಳಿಸಿ. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಅದರ ನೀವು ಕೇಳಿರುವಂತಹ ಪ್ರಶ್ನೆಗಳನ್ನೇ ವಿಷಯಗಳನ್ನಾಗಿ ಮಾಡಿಕೊಂಡು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ನೀವು ಕೇಳುವಂಥ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.